ಸಾಯಂಕಾಲ ಎಕ್ಸ್‌ಪ್ರೆಸ್ ನೇರ ಪ್ರಸಾರಕ್ಕೆ ಸ್ವಾಗತ ವೀಕ್ಷಕರೇ. ಬಹಳ ಕುತೂಹಲಕಾರಿಯಾಗಿರ್ತಕ್ಕಂಥ ಏನು ಇವತ್ತು ಏನು 35 ಸದಸ್ಯರ ಮಹಾನಗರ ಪಾಲಿಕೆ 35 ಸದಸ್ಯರ ಏನು ಅನರ್ಹರ ಕುರಿತಾಗಿ ವಿಚಾರಣೆಯನ್ನು ಕಲಬುರಗಿಯ ನ್ಯಾಯಪೀಠದಲ್ಲಿ ಏನು ಇತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಾವು ಕಲಬುರಗಿಯಲ್ಲಿ ಇದ್ದೇವೆ. ಬನ್ನಿ, ನೇರವಾಗಿ ಏನೆಲ್ಲ ಆಯಿತು, ಕಲಬುರಗಿ ಉಚ್ಚ ನ್ಯಾಯಾಲಯ ಪೀಠ ಏನ ಆದೇಶವನ್ನು ಕೊಟ್ಟಿದೆ ಮತ್ತು ಪ್ರಾದೇಶಿಕ ಆಯುಕ್ತರಾಗಿರ್ತಕ್ಕಂಥ ಸೆಟ್ಟನ್ ಅವರವರು ಯಾವ ರೀತಿ ಆದೇಶವನ್ನು ಮಾಡಿದ್ದಾರೆ ಮತ್ತು ನ್ಯಾಯಾಲಯ ಏನು ಹೇಳ್ತು ಅನ್ನೋದ್ರ ಕುರಿತಾಗಿ ನಮ್ಮ ಜೊತೆ ಏನು ದಾವೆಯನ್ನು ಹೂಡಲಾಗಿತ್ತು, ಆ ನಿಟ್ಟಿನಲ್ಲಿ ನಮ್ಮ ಜೊತೆ ಆ ಬಳಗ ಸಂಪೂರ್ಣವಾಗಿ ನಮ್ಮ ಜೊತೆ ಇದ್ದಾರೆ. ನಾವು ಈಗ ಕಲಬುರಗಿಯ ನ್ಯಾಯಾಲಯದ ಆವರಣದಿಂದ ಹೊರಗಡೆಯಿಂದ ನಾವು ಮಾತಾಡ್ತಾ ಇದ್ದೀವಿ. ಬನ್ನಿ, ಅವ್ರ ಜೊತೆ ನೇರವಾಗಿ ಕೇಳೋಣ. ಸರ್, ಯಾವ ರೀತಿ ತಾವು ಏನು ಹೂಡಿದ್ರಿ ಮತ್ತು ಏನಾಯ್ತು ಸರ್?
ಮೊದಲಾಗಿ ಸಾಯಂಕಾಲ ಎಕ್ಸ್‌ಪ್ರೆಸ್ ವೀಕ್ಷಕರಿಗೆ ನಮಸ್ಕಾರ. ಪ್ರಕಾಶ್ ಮಿರ್ಜಿ ಹಾಗೂ ಮೈನುದ್ದೀನ್ ಬೆಳಗಿ ಇವರು ಒಂದು ರಿಟ್ ಪಿಟಿಷನನ್ನು ಫೈಲ್ ಮಾಡಿದ್ದರು. ರಿಟ್ ಪಿಟಿಷನ್ ಫೈಲ್ ಮಾಡೋಕ್ಕಿಂತ ಮೊದಲು ಅವರು ಒಂದು ರಿಪ್ರೆಸೆಂಟೇಷನ್ ಕೊಟ್ಟಿದ್ದರು RCಗೆ ಮತ್ತು ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟ್ರಿಗೆ. ನವಂಬರ್ ತಿಂಗಳೊಳಗೆ 16ನೇ ತಾರೀಕು, ಸುಮಾರು 16ನೇ ತಾರೀಕಿಗೆ ಇವರು 35 ಜನ ಆಸ್ತಿ ಘೋಷಣೆ ಮಾಡಿಲ್ಲ ಅಂಥೇಳಿ, ಅಂದರೆ statements of assets and liabilities file ಮಾಡಿಲ್ಲ ಅಂಥೇಳಿ ಒಂದು ಮನವಿಯನ್ನು ಕೊಟ್ಟಿದ್ದರು ಸರ್ಕಾರಕ್ಕೆ. 35 ಜನ ವಿಫಲರಾಗಿದ್ದಾರೆ ಆಸ್ತಿ ಘೋಷಣೆ ಮಾಡಲಿಕ್ಕೆ, ಅದಕ್ಕಾಗಿ ಅವರಿಗೆ ಅನರ್ಹ ಮಾಡಿರಿ ಅಂಥೇಳಿ ಒಂದು ರಿಪ್ರೆಸೆಂಟೇಷನ್ ಕೊಟ್ಟಿದ್ದರು. ಅದರ ನಂತರ ಸರ್ಕಾರ ಯಾವುದೋ ಕ್ರಮ ಕೈಗೊಳ್ಳ ನಂತರ ಅವರು ರಿಟ್ ಪಿಟಿಷನ್ ನಮ್ಗೆ ಕನ್ಸಲ್ಟ್ ಮಾಡಿ ಫೈಲ್ ಮಾಡಿದರು. ನನ್ನ ಮತ್ತು SS Mamdapur ವಕೀಲರಿಗೆ ಜೋಡಿ ಕೂಡಿ ಅವರು ಒಂದು ಕನ್ಸಲ್ಟ್ ಮಾಡಿ ರಿಟ್ ಪಿಟಿಷನ್ ಫೈಲ್ ಮಾಡಿದರು. Writ petition number 203601/24. ಆ ರಿಟ್ ಪಿಟಿಷನ್ ಮುಖಾಂತರ ದಿನಾಂಕ 24 ಜನವರಿ ಜನವರಿ 20 ಇಲ್ಲ, ಜನವರಿ 20 ವಿಚಾರಣೆ ಬಂದಾಗ ಕಲಬುರಗಿ ಪೀಠ ಒಂದು ಆದೇಶ ಮಾಡಿತ್ತು.
ಜನವರಿಯಲ್ಲಿ ರಿಟ್ ಪಿಟಿಷನ್
ಯಾರು ಆಸ್ತಿ ಘೋಷಣೆ ಮಾಡಿಲ್ಲ, ಯಾರು ದಾಖಲೆ ಮಾಡಿಲ್ಲ, ಏನು ಮಾಡಿದ್ದಾರೆ ಅದರ ಬಗ್ಗೆ ವಿವರವನ್ನು ಹೇಳಿದರು.
ಸಲ್ಲಿಸಲಿಕ್ಕೆ ಹೇಳಿದ್ರು.
ಅದರ ನಂತರ 3ನೇ ತಾರೀಕು ಫೆಬ್ರವರಿ 3ಕ್ಕೆ, ಫೆಬ್ರವರಿ 3ನೇ ತಾರೀಕಿಗೆ ಆ ಕಾನೂನು ಪ್ರಕಾರ ಸೆಕ್ಷನ್ 19(1), 2 ಮತ್ತು 3 ಆ ಪ್ರಕಾರ ಸರ್ಕಾರಕ್ಕೆ ಅಧಿಕಾರದ ವಿಚಾರಣೆ ಮಾಡಿ ಅವ್ರಿಗೆ ಅನರ್ಹಗೊಳಿಸಬಹುದು.
ಫೆಬ್ರವರಿ 3ನೇ ತಾರೀಕಿಗೆ.
ಆದರೆ ಅವ್ರಿಗೆ ನೋಟಿಸ್ ಕೊಟ್ಟು ಅವರು ಆಸ್ತಿ ಘೋಷಣೆ ಮಾಡಿದ್ದಾರೆ ಇಲ್ಲ ಅದನ್ನು ನೋಡಿ ಅನರ್ಹಗೊಳಿಸಿ ಅಂಥೇಳಿ ಅವರು ಒಂದು ಡೈರೆಕ್ಷನ್ ಕೊಟ್ಟರು. ಅದೇ ಸಮಯಕ್ಕೆ ಕೌನ್ಸಿಲರ್ಸ್ ಏನಿದ್ರಲ್ಲ ಅವ್ರಿಗೂ ಒಂದು ಅಬ್ಜೆಕ್ಷನ್ ಹಾಕಲಿಕ್ಕೆ ಒಂದು ಇದು ಕೊಟ್ಟಿದ್ರು, ಆದೇಶ ಮಾಡಿದ್ರು. ಆದರೆ ಅವ್ರು ಯಾರೂ ಅಬ್ಜೆಕ್ಷನ್ ಕಲಬುರಗಿ ಪೀಠದ ಮುಂದೆ ಯಾರೂ ಅಬ್ಜೆಕ್ಷನ್ ಹಾಕಲಿಲ್ಲ. ಅದರ ನಂತರ ಮುಂದುವರಿಯೋದು RC ಅವ್ರಿಗೆ ಏನು ಅವ್ರು ಡೈರೆಕ್ಷನ್ ಕೊಟ್ಟಿದ್ದರು, ಸರ್ಕಾರ ರಿಪ್ರೆಸೆಂಟೇಟಿವ್ ರೀಜನಲ್ ಕಮಿಷನರ್ ಪ್ರಾದೇಶಿಕ ಆಯುಕ್ತರು ಅವರು ವಿಚಾರಣೆ ನಡೆಸಿ, ಒಂದು ನೋಟಿಸ್ ಜಾರಿ ಮಾಡಿ ವಿಚಾರಣೆ ನಡೆಸಿ, ಅವರ ವಿಚಾರಣೆ ನಡೆಸಿ ಮತ್ತು ಅವರ ಎಲ್ಲ ಅಹವಾಲುಗಳನ್ನು ಕೇಳಿ ಅದರ ನಂತರ ಅವರು ಒಂದು ನಿರ್ಣಯಕ್ಕೆ ಬಂದರು. ಇವರು ಯಾರೂ ಆಸ್ತಿ ಘೋಷಣೆ ಮಾಡಿಲ್ಲ, ಅದಕ್ಕಾಗಿ ಇವರಿಗೆ ಅನರ್ಹಗೊಳಿಸ್ತೀನಿ ಅಂತ ಹೇಳಿ ಒಂದು ಆದೇಶ ಮಾಡಿದರು. ಆದೇಶ ಯಾವಾಗ ಮಾಡಿದರು ಅಂದ್ರೆ 24ನೇ ತಾರೀಕು, ಮಾರ್ಚ್ 24ನೇ ತಾರೀಕಿಗೆ ಮಾಡಿದರು.
ಮಾರ್ಚ್ 20ನೇ ತಾರೀಕಿಗೆ.
24ನೇ ತಾರೀಕಿಗೆ ಮಾಡಿದರು ಅವರು. 24 ನಿನ್ನೆ ಮಾಡಿದರು. ಇದೇ ವರದಿಯನ್ನು ಇವತ್ತು ಕಲಬುರಗಿ ಪೀಠ ಮುಂದೆ ಹಾಜರುಪಡಿಸಿದರು. ಆ ವರದಿ ಹಾಜರುಪಡಿಸಿದ ಕೂಡಲೇ ಅವರು ಎಲ್ಲರೂ ವಾದಿ ಪ್ರತಿವಾದಿಗಳಿಗೆ ಆ ಕಾಪಿಯನ್ನು ಅವ್ರಿಗೆ ಕೊಡ್ರಿ ಅಂತ ಹೇಳಿ ಕೋರ್ಟ್ ಆದೇಶ ಮಾಡಿತ್ತು. ಅದರ ನಂತರ ಈಗ ಅವರ ಅನರ್ಹರಾಗಿದ್ದಾರೆ.
ಕಂಪ್ಲೀಟ್ ಆಗಿ 35 ಜನ ಅನರ್ಹರಾಗಿದ್ದಾರೆ. ವೀಕ್ಷಕರೇ, ಇದು ಬಹಳ ಯೋಚನೆ ಮಾಡ್ತಕ್ಕಂಥದ್ದು. ಇದು ಭಾರತ ದೇಶದ, ಬರೀ ಕರ್ನಾಟಕದ ರಾಜ್ಯದ ಅಲ್ಲ, ಇಡೀ ಭಾರತ ದೇಶದಲ್ಲಿಯೇ ಐತಿಹಾಸಿಕವಾದಂಥ ತೀರ್ಪು ಮತ್ತು ನಿರ್ಧಾರ ಅನ್ನಬಹುದು. ಇದು ಬಹಳ ವಿಚಾರ ಮಾಡ್ತಕ್ಕಂಥದ್ದು. ಯಾಕಂದ್ರೆ 35ಕ್ಕೆ 35 ಜನರನ್ನ ಡಿಸ್ಕ್ವಾಲಿಫೈಡ್ ಮಾಡಲಾಗಿದೆ. ಇದು ಬಹಳ ಒಂದು ವಿಪರ್ಯಾಸ. ಇದು ಯಾವ ರೀತಿ, ಇದಕ್ಕೆ ಪ್ರಮುಖವಾದಂಥ ಕಾರಣನೇ ಅವರ ಆಸ್ತಿ ಘೋಷಣೆ ಮಾಡದೇ ಇರುವುದು.
ಆಸ್ತಿ ಘೋಷಣೆ ಮಾಡಿರಲು.
ಇದು ಮುಂದಿನ ನಡೆ ಯಾವ ರೀತಿ ಇರಬಹುದು ಸರ್? ಅಂದ್ರೆ ಈಗ ಮಹಾನಗರ ಪಾಲಿಕೆಯ ಕಮಿಷನರ್ ಅವರು ಅಥವಾ DC ಅವರು ಇದಕ್ಕೆ ಯಾವ ರೀತಿ?
ಸರ್ಕಾರ ಅದಕ್ಕೆ ನಿರ್ಣಯ ತಗೊಳ್ಳುತ್ತೆ.
ಸರ್ಕಾರ.
ಯಾರು ಆಡಳಿತ ಅಧಿಕಾರಿ ಅಂದ್ರೆ ಅಡ್ಮಿನಿಸ್ಟ್ರೇಟರ್ ಯಾರು ಅಂತ ಹೇಳಿ ಸರ್ಕಾರ ಶೀಘ್ರವಾಗಿ ಒಂದು ಗೆಜೆಟ್ ಜಾರಿ ಮಾಡುತ್ತೆ ಯಾರು ಅಂತ ಹೇಳಿ. ಅದರ ನಂತರ ಆಡಳಿತ ಅಧಿಕಾರಿ ನೇಮಿಸ್ತಾರೆ ಸರ್ಕಾರದವರು.
ಅಂದ್ರೆ ಈಗ ಇದು ಈ ತರದ ತೀರ್ಪುಗಳು ಈ ಹಿಂದೆ BBMP ಚುನಾವಣೆಯಲ್ಲಿ ಕೂಡ BBMP ಆಗಿತ್ತು ಇತ್ತು.
BBMP ಆಗಿದ್ದು.
ಅಲ್ಲಿ 9 ಜನರಿಂದ
ಅಲ್ಲಿ ಒಂದು 35, 200 ಒಳಗೆ 35 ಜನರ ಬಗ್ಗೆ.
235 ಜನರಿಗೆ ಮಾತ್ರ ಆಗಿತ್ತು.
ಆಗಿತ್ತು.
ಅನರ್ಹಗೊಳಿಸಿದ್ರು.
ಅನರ್ಹಗೊಳಿಸಿ.
ಅದಕ್ಕಿಂತ ಇದು ಹೆಚ್ಚಿನ ಒಂದು
ಇದು ಎಂಟೈರ್ ಕೌನ್ಸಿಲ್, ಕಾರ್ಪೊರೇಷನ್ ಎಲ್ಲ ಎಂಟೈರ್ ಕೌನ್ಸಿಲ್ ಅನರ್ಹ ಆಗಿದ್ದಾರೆ ಇದ್ರೊಳಗೆ.
ಎಂಟೈರ್ ಕೌನ್ಸಿಲೇ ಅನರ್ಹ ಆಗಿದೆ. ಇದು ವಿಚಾರ ಮಾಡ್ತಕ್ಕಂಥದ್ದು. ನಮ್ಮ ಜೊತೆ ದಖನಿ ವಕೀಲರು ಇಲ್ಲಿವರೆಗೆ ಮಾತಾಡಿದ್ರು. ಧನ್ಯವಾದ ದಖಿಲ್ ವಕೀಲರೇ. ಸರ್, ಪ್ರಮುಖವಾಗಿ ತಾವು ದಾವೆಯನ್ನು ಹೂಡಿರ್ತಕ್ಕಂಥದ್ದು, ಮಿರ್ಜಿ ಅವರೇ, ಪ್ರಕಾಶ್ ಮಿರ್ಜಿ ಅವರೇ, ನಿಮಗೆ ಕಂಗ್ರಾಟ್ಸ್ ಹೇಳಬಹುದು. ನಿಮ್ಮ ಹೋರಾಟಕ್ಕೆ ನ್ಯಾಯದ ತೀರ್ಪು ಸಿಕ್ಕಿದೆ ಅಂತಕ್ಕಂಥದ್ದು. ಆದ್ರೆ ಒಂದ್ ಕಡೆ ಕಂಗ್ರಾಟ್ಸ್ ನಿಮಗೆ ಹೇಳಬಹುದು, ಒಂದ್ ಕಡೆ ದುಃಖನೂ ಇದೆ. ಬಹಳಷ್ಟು ಸದಸ್ಯರಿಗೆ ಇದು ನೋವಿನ ಸಂಗತಿ ಆದರೂ ಕೂಡ ಇದು ಏನು, ಯಾಕೆ ಇಷ್ಟೆಲ್ಲ ಆಯ್ತು ಅನ್ನೋದು?
ಸರ್, ನಾವು ಮಾಡಿದ್ದು ಯಾರಿಗೆ ತೊಂದರೆ ಕೊಡಬೇಕು ಅಥವಾ ಯಾರಿಗೆ ದುಃಖ ಪಡಿಸ್ಬೇಕು ಅಥವಾ ಯಾರಿಗೆ ಸಂತೋಷ ಪಡಿಸ್ಬೇಕಂತ ನಾವು ಮಾಡಿಲ್ಲ. ಏನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಕಿಕೊಟ್ಟ ದಾರಿಯಲ್ಲಿ ಏನು ಹೋಗ್ತಾ ಅಂದ್ರೆ ಸಂವಿಧಾನಾತ್ಮಕವಾಗಿ ನಾವು ಹೋರಾಟ ನಡೆಸಿದ್ದೀವಿ ಅಷ್ಟೇ. ಸೊ ಸಂವಿಧಾನಕ್ಕೆ ಹೋರಾಟ ನಾವು ನಡೆಸ್ಲಕ್ಕ ಕಾರಣೀಭೂತರು ಅದೇ 35 ಜನ ವಿಜಯಪುರ ಮಹಾನಗರ ಪಾಲಿಕೆ ಸದಸ್ಯರು ಅಂತ ಹೇಳಿ ನಾನು ಹೇಳಲು ನಾನು ಬಯಸ್ತೀನಿ. ಯಾಕಂದ್ರೆ ಇದು ಅವರು ಆ ತಪ್ಪು ಮಾಡದೇ ಹೋಗಿದ್ರೆ, ಮಾಡದೇ ಇರ್ತಿದ್ರೆ ನಾವು ಇದು ಮಾಡೋ ಪ್ರಶ್ನೆ ಬರ್ತಿದ್ದಿಲ್ಲ. ಸೊ ಅದಕ್ಕೆ ನಾನು ನಿಮ್ಗೆ ನಾನು ಲಾಸ್ಟ್ ಟೈಮ್ ಆದರೂ ಸೊ ನಾನು ವಿಜಯಪುರ ಮಹಾನಗರ ಪಾಲಿಕೆ ಜನತೆಗೆ ನಾನು.
ಇಚ್ಛೆ ಪಡ್ತೀನಿ. ಯಾರು ಮನಸ್ಸಿಗೋಸ್ಕರ ಅಥವಾ ಯಾರಿಗೂ ವೈಯಕ್ತಿಕ ಅಲ್ಲ, ಯಾವುದೋ ರಾಜಕೀಯ ಅಲ್ಲ, ನನ್ನ ಕ್ಲಿಯರ್ ಯಾರ್ದು ವೈಯಕ್ತಿಕ ದ್ವೇಷ ಇಲ್ಲ.
ಯಾರ್ದು ವೈಯಕ್ತಿಕ ದ್ವೇಷ ಇಲ್ಲ ನಿಮಗೆ?
ಅವ್ರು ಮಾಡಿದ್ದು ತಪ್ಪನೇ ನಾವು ಎತ್ತಿ ಹಿಡಿದು ಸಂವಿಧಾನಾತ್ಮಕವಾಗಿ ನಾವು ಹೋರಾಟ ಮಾಡಿವಿ ಅಷ್ಟೇ, ಕಾನೂನಾತ್ಮಕ ಹೋರಾಟ ಮಾಡಿ ಕಿಶಿಂದ. ಸೊ ಇದು ಯಾವುದೋ ರಾಜಕೀಯ ಪ್ರೇರಿತನೂ ಅಲ್ಲ. ಮತ್ತು ಇದು
ಬಹಳಷ್ಟು ಜನರಿಗೆ ಪ್ರಕಾಶ್ ಅವರು ಏನೋ ಇತ್ತು ಅಂತ ಇಲ್ಲ, ಈ ಪ್ರಕಾಶ್ ಮಿರ್ಜಿ ಅವರಾಗ್ಲಿ, ಮೈನುದ್ದೀನ್ ಬೀಳಗಿ ಅವರಾಗ್ಲಿ, ಇದು ಎಲ್ಲ ಒಂದು ಏನೋ ದುಡ್ಡಿಗೋಸ್ಕರ ಮಾಡ್ತಾ ಇದ್ದಾರೆ, ಇದ್ರ ಹಿಂದೆ ಒಂದು ಹುನ್ನಾರ ಇದೆ ಅಂತಕ್ಕಂಥದ್ದು ಇತ್ತು. ಹಾಗಾಗಿ ಇದು ಒಂಥರ ಒಂದು ಪ್ರಶ್ನೆಗೆ ಇದು ಉತ್ತರ ಸಿಕ್ಕಿದೆಯಾ ಅಂತಕ್ಕಂಥದ್ದು?
ಸರ್, ಉತ್ತರ ಸಿಕ್ಕಿದೆ ಸರ್ ನಮ್ಗೆ. ನಾವು ದುಡ್ಡಿಗಾಗಿ ಮಾಡಿದೀವಿ ಅಂತಂದ್ರೆ ಈ ಆದೇಶ ನಮ್ಮ ಕೈಯಲ್ಲಿ ಇರ್ತಿದ್ದಿಲ್ಲ ಸರ್. ಏನ ರೀಜನಲ್ ಕಮಿಷನರ್, ಪ್ರಾದೇಶಿಕ ಆಯುಕ್ತರು ಬೆಳಗಾವದವರು ಏನ ಆದೇಶ ಏನು ಮಾಡಿದಾರಲ್ಲ, 35 ನಗರ ಪಾಲಿಕೆ ಸದಸ್ಯರನ್ನು ಅನರ್ಹಗೊಳಿಸಿದ್ದು, ಆ ಆದೇಶ ಕಾಪಿ ನಮ್ಮ ಹತ್ತಿರ ಇರ್ತಿದ್ದಿಲ್ಲ. ನಾವು ದುಡ್ಡಿಗಾಗೆ ಮಾಡಿದೀವಿ ಅಂತಂದ್ರೆ ದುಡ್ಡಿಗೆ ಮಾಡಿದ್ವಿ ಅಂತ ಇರ್ತಿದ್ದಿಲ್ಲ ಸರ್. ಕೆಲವೊಬ್ರು ನನ್ನ ಹತ್ರ ಸೊ ಕಾಂಟ್ಯಾಕ್ಟ್ ಮಾಡಿದ್ರು, ಸೊ ಏನು ದುಡ್ಡು ಕೊಡ್ತೀವಿ ಮಾಡ್ತೀವಿ ಅಂತ ಹೇಳಿ ಕೇಶಿಂದ. ಬಟ್ ನಾನಾಯ್ತು, ನಮ್ಮ ಮೈನು ಬೀಳಗಿ ಅವರು ಎಕ್ಸ್ ಕಾರ್ಪೊರೇಟರ್ ಅವರಾಯ್ತು, ನಮ್ಮ ವಕೀಲರಾಯ್ತು,
ಯಾವ ಒಂದು ಒತ್ತಡಕ್ಕೂ ಮಣಿದೇ ಇರೋದು ಬಹಳ.
ಇಲ್ಲ ಇಲ್ಲ ಇಲ್ಲ, ಯಾವ ಒತ್ತಡಕ್ಕೂ ಬೇಕಷ್ಟು ಒತ್ತಡನೂ ಬಂದು, ಬಟ್ ಯಾವುದೇ ಒತ್ತಡಕ್ಕೂ ಮಣದಿಲ್ಲ ನಾವು, ಮಾಡೋದಿಲ್ಲ ಮಾಡೋದಿಲ್ಲ.
ಮಣದಿಲ್ಲ ನೀವು ಒಟ್ಟಿನಲ್ಲಿ ಅದನ್ನ ಒಂದು ನಿರ್ಧಾರವನ್ನ ಮಾಡ್ಕೊಂಡಿದ್ರಿ, ಗೆಲುವು ನಮ್ದು ಆಗುತ್ತೆ ಅಂತಕ್ಕಂಥದ್ದು. ಮತ್ತು ಕಳೆದ ಬಾರಿ ನಮ್ಮ ಚರ್ಚೆಯಲ್ಲೂ ಕೂಡ ನೀವು ಹೇಳಿದ್ರಿ 100% ಗೆಲ್ತದೆ ಅಂತಕ್ಕಂಥದ್ದು.
ಎಸ್ ಸರ್, ಯಾಕೆ ನಾನು ಯಾಕೆ ಹೇಳ್ತೀನಿ ಗೆಲುವು ನಮ್ಮದೇ ಅಂತ ಯಾಕೆ ಹೇಳ್ತೀನಿ ಅಂದ್ರೆ ಸರ್, ನಾವು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಂಡಿದ್ದು ನಮ್ಮ ಡಾಕ್ಯುಮೆಂಟ್ಸ್ ಸ್ಟ್ರಾಂಗ್ ಅದಾವ ಅನ್ನೋ ಒಂದು ಭರವಸೆ ನಮ್ಮ ಅಷ್ಟು ಜನರಲ್ಲಿ ಇತ್ತು.
ಇವತ್ತು ಏನ್ ಅನ್ನಿಸ್ತದೆ?
ನಮ್ಮ ಅಷ್ಟು ನಾವು ಏನು ಈ ಕೇಸಿಗೆ ಸಂಬಂಧಪಟ್ಟಂತೆ ಎಷ್ಟೊಂದು ಜನ ಇದ್ದಿಲ್ಲ, ಸೊ ಎಲ್ಲರ ಹತ್ರ ಭರವಸೆ ಇತ್ತು. ಯಾಕಂತಂದ್ರೆ ಡಾಕ್ಯುಮೆಂಟ್ಸ್ ಅಷ್ಟು ನಮ್ಮ ಕ್ಲಿಯರ್ ಮತ್ತು ಸ್ಟ್ರಾಂಗ್ ಡಾಕ್ಯುಮೆಂಟ್ಸ್ ಇದ್ದು ಸರ್. ಇದು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೋಬೇಕಾದ್ರೆ ನಮಗೆ 8 ತಿಂಗಳು ನಾವು ವೇಟ್ ಮಾಡಿದ್ದೀವಿ. ಸೊ ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿ ಎಲ್ಲ ವಿಜಯಪುರ ಮಹಾನಗರ ಪಾಲಿಕೆಯ ಪ್ರತಿಯೊಂದು ನಡವಳಿಕೆಗಳಾಯಿತು, ಮೀಟಿಂಗ್ದು, ಸೊ ಎಲ್ಲ
ದೃಢೀಕರಣ ಪ್ರತಿಗಳು.
ದೃಢೀಕರಣ ಪ್ರತಿಗಳನ್ನೆಲ್ಲ ತೆಗೆದುಕೊಂಡು ನಾವು ಸರ್ಕಾರಕ್ಕೆ ಮೊದಲು ಸರ್ಕಾರಕ್ಕೆ ತಿಳಿಸಿದ್ವಿ ಸರ್. ಸರ್ಕಾರ ಅಂತಂದ್ರೆ ಜಿಲ್ಲಾಧಿಕಾರಿಗಳಿಗೆ, RC ಅವರಿಗೆ, ಪ್ರಧಾನ ಕಾರ್ಯ ಸಾರಿ ಡೈರೆಕ್ಟರ್, ಪೌರಾಡಳಿತ ನಿರ್ದೇಶಕರಿಗೆ ಎಲ್ಲರಿಗೂ ಮನವಿ ಮಾಡ್ಕೊಂಡಿದ್ದು. ಸೊ ಅವ್ರಿಗೆ ಆ್ಯಕ್ಷನ್ ತೊಗೊಂತೀವಿ. ಅವ್ರು ಮಾಡದೇ ಹೋದ ಕಾರಣ ನಾವು ಗುಲ್ಬರ್ಗ ಹೈಕೋರ್ಟಿಗೆ ನಾವು ನ್ಯಾಯ ಆದೇಶ ಬಂದಿದ್ದು ಸರ್ಕಾರದವರೇ ಆದೇಶ ಮಾಡಿದ್ದಾರೆ.
ಅಲ್ಲೂ ರಾಜಕೀಯ ಪ್ರೇರಿತ ಆಗಿಲ್ಲ ಅಂತಕ್ಕಂಥದ್ದು ಒಂದು.
100ಕ್ಕೂ 100 ಯಾವುದೇ ರಾಜಕೀಯ ಪ್ರೇರಿತ ಇಲ್ಲ ಸರ್.
ಇದು ಬಹಳ ಒಂದು ಅದ್ಭುತ, ಕರೆಕ್ಟಾಗಿ ತಮ್ಮ ಒಂದು ಏನು ಹೋರಾಟದ ಒಂದು ಇದು ಇತ್ತು. ಹಾಗೆ ಇನ್ನೋರ್ವ ಇವರಾಗಿರ್ತಕ್ಕಂಥ ಮೈನುದ್ದೀನ್ ಬೀಳಗಿ, ಬಹಳ ಒಂದು ದೊಡ್ಡ ಪಾತ್ರ ಇದೆ ಇವ್ರದ್ದು. ಈಗಲಿಂದೆಲ್ಲ ಮೊದಲಿಂದ ಹಿಡಿದು ಚಾಲೆಂಜ್ ಮಾಡ್ತಾ ಬರ್ತಾ ಇದ್ರು. ಯಾವ ರೀತಿ ಅವರ ಒಂದು ಹೋರಾಟ ಯಾವ ರೀತಿ ಇತ್ತು ಅಂತಂದ್ರೆ ಅಷ್ಟು ಕಾನ್ಫಿಡೆನ್ಷಿಯಲ್ ಆಗಿದ್ರು ಅವರು. ನಮ್ದು ಈ ಬಾರಿ ನಾವು 100% ಎಲ್ಲರಿಗೆ ಅನರ್ಹಗೊಳಿಸ್ತದೆ, ನಮ್ಮ ನ್ಯಾಯಾಲಯ ನಮಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ವಿಚಾರವನ್ನ ಅವರು ವ್ಯಕ್ತಪಡಿಸಿದ್ರು. ಇವತ್ತು ಅವರಿಗೆ ಅಭಿನಂದನೆ ಜೊತೆಗೆ ಸರ್, ಏನ್ ಅನಿಸುತ್ತೆ ಇವತ್ತಿನ ಒಂದು ತೀರ್ಪು?
ವಿಜಯಪುರದ ಎಲ್ಲ ಜನತೆಗೆ ಅಭಿನಂದನೆ ಇದು. ಯಾಕಂದ್ರೆ ಈ ಇತಿಹಾಸನಲ್ಲೇ ಇದು ಒಂದು ತೀರ್ಪು ಏನೈತಿ, ನಮ್ಮ ವಿಜಯಪುರದ ಜಯ ಆಗೈತಿ, ವಿಜಯಪುರದ ಜನತೆಯ ಜಯ ಆಗೈತಿ ಅಂತ ಹೇಳಿಕೇಸಿ ನಾ ಇವತ್ತು ಸಾಯಂಕಾಲ ಎಕ್ಸ್ಪ್ರೆಸ್ ಮುಖಾಂತರ ಹೇಳಕತ್ತೀನಿ. ಮತ್ತು ಈ ಒಂದು ಏನು ನಮ್ಮ ಸಬ್ಜೆಕ್ಟ್ ಇದೆ, ಆ ಸಬ್ಜೆಕ್ಟ್ ಮೊದಲು ಹಿಡಿದು ಸಾಯಂಕಾಲ ಎಕ್ಸ್ಪ್ರೆಸ್ನಾಗ ಲೈವ್ ಬರ್ಲಾಕತ್ತೈತಿ. ನೀವು ಇದರ ಡೇ ಟು ಡೇ ಇದು ಮಾಡಾಕತ್ತೀರಿ. ಬಟ್ ಈಗ ಆಗಿದ್ದ ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಇದು ರಾಜಕೀಯ ಪ್ರೇರಿತ ಏನೂ ಇಲ್ಲ. ಇದು ಒಂದು ತಪ್ಪು ಮಾಡಿದ್ದಕ್ಕೆ ನಾವು ಇದು ತಪ್ಪು ಅದ ಅಂತ ಹೇಳಿಕೇಸಿಂದ ನಾವು ಸಂವಿಧಾನ ಎತ್ತಿ ತೋರಿಸಿದ್ದೀವಿ.
ಇದು ಒಂದು ಎತ್ತಿ ತೋರಿಸಿದೆ, ಇದು ಸಂವಿಧಾನಾತ್ಮಕವಾಗಿ ಇದು ತಪ್ಪಿದೆ ಅಂತಕ್ಕಂಥದ್ದು ಎತ್ತಿ ತೋರಿಸಿದ್ದೀರಿ ನೀವು.
ನಮ್ಮ ಕೆಲಸ ಅಷ್ಟೇ.
ಹ್ಮ್ ಹ್ಮ್
ನಾವು ಇದರಲ್ಲಿ ಯಾವುದೋ ವೈಯಕ್ತಿಕ ದ್ವೇಷ ಇಟ್ಕೊಂಡು ಯಾವುದು ಇದು ಮಾಡಿಲ್ಲ.
ಇಲ್ಲ, ಬಹಳಷ್ಟು ಜನರಿಗೆ ಮೈನುದ್ದೀನ್ ಅವರೇ ರಾಜಕೀಯ ಪ್ರೇರಿತ ಇದೆ, ಮೈನುದ್ದೀನ್ ಅವರು ಡೀಲ್ ಮಾಡ್ಕೊಂಡ್ಬಿಡ್ತಾರೆ, ಮೈನುದ್ದೀನ್ ಅವರು ಕೋಟಿಗಟ್ಟಲೆ ದುಡ್ಡು ಡಿಮ್ಯಾಂಡ್ ಮಾಡಿರ್ತಾರೆ ಇವ್ರಿಗೆ ಅವ್ರಿಗೆ ಅಂತಕ್ಕಂಥದ್ದು. ಒಂದು ಪ್ರಶ್ನೆ ಏನಂತಂದ್ರೆ ಪ್ರಕಾಶ್ ಅವರೇ, ತಮಗೂ ಕೂಡ ಈ ಇಬ್ಬರನ್ನ ಕೂಡ ನೀವು ನೋಡ್ತಾ ಇದ್ದೀರಿ. ಸ್ವಲ್ಪ ಕ್ಯಾಮ್ರಾ ಪ್ಯಾನ್ ಮಾಡಿ, ರೈಟ್ ಅಷ್ಟಿರ್ಲಿ. ಏನಂತಂದ್ರೆ ಈ ಇಬ್ರು ಮಹಾಶಯರು ಮತ್ತು ಆಫರ್ಗಳು ಕೂಡ ಬಂದಿದ್ದು ನಿಜ ಇದೆ. ಅದು ಯಾವುದಕ್ಕೂ ಬಗ್ಗದೆ ನೇರವಾಗಿ ನಿಂತಿದ್ದಾರೆ. ಅದು ಬಹಳ ಒಂದು ದೊಡ್ಡ ಒಂದು ಸಾಧನೆ ಅನ್ನಬಹುದು ಈಗಿನ ಕಾಲಘಟ್ಟದಲ್ಲಿ. ಆದರೆ ಒಂದು ಏನಂತಂದ್ರೆ, ಒಂದು ಕಡೆ ಇವರು ಬಿಜೆಪಿಯ ಪರವಾಗಿ, ಒಂದು ಕಡೆ ಇವರು ಕಾಂಗ್ರೆಸ್ ಪರವಾಗಿ, ಇಬ್ರು ಮಾಜಿ ಸದಸ್ಯರುಗಳಿದ್ದಾರೆ. ಇದು ಬಿಜೆಪಿ ಮತ್ತು ಕಾಂಗ್ರೆಸ್ನ, ಇಲ್ಲಿ ಬಿಜೆಪಿಯ ಒಂದು ಆರೋಪದ ಪ್ರಕಾರ ನೋಡಿದ್ರೆ ಬಿಜೆಪಿಯವರು ಏನಾದರೂ ಕುತಂತ್ರ ಮಾಡಿದಾರಾ, ಇದು ಕಾಂಗ್ರೆಸ್ನವರು ಒಂದು ಏನಾದರೂ ಕುತಂತ್ರ ಮಾಡಿದಾರಾ ಅಂತಕ್ಕಂಥ ವಿಚಾರವನ್ನ ಹೇಳ್ಬೋದಾಗಿತ್ತು. ಇಲ್ಲಿ ಕಾಂಗ್ರೆಸ್ನೂ ಮಾಜಿ ಇದ್ದಾರೆ ಮತ್ತು ಬಿಜೆಪಿಯ ಮಾಜಿ ಇದ್ದಾರೆ. ಇಲ್ಲಿ ಯಾವುದೇ ಪಕ್ಷ ಭೇದ ಮರೆತು ನ್ಯಾಯದ ಪರವಾಗಿ ನಿಂತಿದ್ದಾರೆ ಅಂತಕ್ಕಂಥದ್ದು ಒಂದು ವಿಚಾರವನ್ನ ಇಲ್ಲಿ ಸ್ಪಷ್ಟ ಆಗುತ್ತೆ ಆ ನಿಟ್ಟಿನಲ್ಲಿ.
ಎಸ್ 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 ನೋಡ್ರಿ, ನಾವು ಏನಿಲ್ಲ, ವಿಜಯಪುರ ಜನ ಇಂಪಾರ್ಟೆಂಟ್ ಮೆಸೇಜ್ ಹೋಗೈತಿ.
ಹೇಳಿ.
ಏನಂದ್ರೆ ಇದು ರೊಕ್ಕದ ಡೀಲ್ ಎಲ್ಲರೂ ಹೇಳ್ಯಾರ. ಎಲ್ಲರೂ ನಮಗೆ ಫೋನ್ ಹಚ್ಚಿ, ನಮ್ಮ ಪ್ರಕಾಶ್ ಅಣ್ಣವ್ರಿಗೂ ಫೋನ್ ಹಚ್ಚಿ ಕೇಸಿಂದ, ನೀವು ಏನು ನಮ್ಮ ಕೂಡ ಬಂದ್ ಕೇಸಿಂದ ಕುಂದರ್ರಿ, ನಮ್ಮ ಅಡ್ವೊಕೇಟ್ ದಖಿನಿ ಅವ್ರಿಗೂ ಸಹ ಆಫರ್ ಬಂದೈತಿ, ಎಲ್ಲ ಬಂದೈತಿ ಅದು. ಆದ್ರೆ ರೊಕ್ಕದ ಬಗ್ಗೆ ನಾವು ಯಾವತ್ತೂ ವಿಚಾರ ಮಾಡಲಿಲ್ಲ. ವಿಜಯಪುರ ಜನತೆಗೆ ಕಾನೂನು ಏನದ, ಈ ಕಾನೂನು ಅಡ್ಡಿಯಲ್ಲಿ ನಾವು ನಡಿಬೇಕು, ನಾವು ಸಂವಿಧಾನದ ಅಡ್ಡಿಯಲ್ಲಿ ನಡಿಬೇಕು ಅನ್ನುವಂಥ ಮಾತನ್ನು ನಾವು ಇವತ್ತು ವಿಜಯಪುರ ಜನತೆಗೆ ನಾವು ತಿಳಿಸಿದ್ದೀವಿ. ಇದು ಒಂದು ದೊಡ್ಡ ವಿಜಯಪುರ ಜನತೆದೇ ಇದು ಗೆಲುವು ಇದು. ಅವ್ರು ತಪ್ಪು ಮಾಡ್ಯಾರಲ್ಲ ಅವರು.
ಇದು ಯಕ್ಷ ಪ್ರಶ್ನೆ ಉದ್ಭವ ಆಗುತ್ತೆ. 35ರಿಂದ 35 ಜನರಿಗೆ ಡಿಸ್ಕ್ವಾಲಿಫೈಡ್ ಆಗೋದು ಇದು ಭಾರತ ದೇಶದ ಇತಿಹಾಸದಲ್ಲಿ ಮೊದಲು ಅಂತಕ್ಕಂಥದ್ದು ನನ್ಗೆ ಅನಿಸ್ತಾ ಇದೆ.
ಟ್ರಾಪ್ Swap, complete swap.
Swap ಅನ್ಬಹುದು. ಬಟ್ ಏನಂತಂದ್ರೆ ಈ 35 ಜನರಲ್ಲಿ ಏನು 34 ಜನ ಅಷ್ಟೇ ಅಂತ ನಾವು ನಿನ್ನೆ ಕೂಡ ಸುದ್ದಿ ಮಾಡಿದ್ವಿ. ಒಂದು ನಮಗೆ ಸಂದೇಹ ಇತ್ತು, ಯಾಕಂದ್ರೆ 29ನೇ ವಾರ್ಡಿನ ಗಿರೀಶ್ ಏನು ಬಿರಾದರ್ ಅಂತಕ್ಕಂಥ ವ್ಯಕ್ತಿ 29ನೇ ವಾರ್ಡಿಂದು, ಅದು ಬಹುತೇಕವಾಗಿ ಅದನ್ನ ತಡೆ ಹಿಡಿಬಹುದು ಅಂತಕ್ಕಂಥ ವಿಚಾರವಾಗಿ ಅಧಿಕೃತವಾಗಿ ನೀವು ಹಾಕಿದ್ದು 34 ಜನರಿಗೆ ಮಾತ್ರ ಅಲ್ವಾ? 34 ಜನರಿಗೆ ಮಾತ್ರ ನೀವು ಹಾಕಿದ್ದು.
ಇಲ್ಲ ಇಲ್ಲ, ನಾವು ಹಾಕಿದ್ದು 34
34 ಜನನೇ.
34 ಜನರಿಗೆ.
ಜನರದು. ಆದ್ರೆ ಅಲ್ಲಿ ಸರ್ಕಾರ ಏನ್ ಕೊಟ್ಟಿದೆಯಲ್ಲ, ಸರ್ಕಾರಕ್ಕೆ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡೋದು ಅಧಿಕಾರ ಸರ್ಕಾರಕ್ಕಿದೆ.
ಹ್ಮ್ ಹ್ಮ್
ಅಲ್ಲಿ ಕಮಿಷನರ್ ಏನದ, ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಏನದಾರ, ಅವರು ಡಾಕ್ಯುಮೆಂಟ್ಸ್ ನೋಡ್ಯಾರ, ಅದ್ರಾಗ ಅವರು ಕೊಟ್ಟಿಲ್ಲ.
ಅದ್ರಾಗ ಅವರೂ ಕೊಟ್ಟಿಲ್ಲ.
ಅವರು ಕೊಟ್ಟಿಲ್ಲ.
ಇದು ಬಹಳ ಗಿರೀಶ್ ಬಿರಾದಾರ್ ಅವರು ಏನು ಮೊನ್ನೆ 29ನೇ ವಾರ್ಡಿನ ಚುನಾಯಿತರಾಗಿ ಬಂದಿದ್ರಲ್ಲ, ಅವರು ಏನು ಕಳೆದ ಚುನಾಯಿತರಾದ ಒಂದು ತಿಂಗಳ ನಂತರ ಅವರು ಸಬ್ಮಿಟ್ ಮಾಡಬೇಕಾಗಿತ್ತು, ಆಸ್ತಿ ಘೋಷಣೆ
ಹಾ.
ಘೋಷಣೆ ಮಾಡ.
ಪತ್ರನ ಸಬ್ಮಿಟ್ ಮಾಡಬೇಕಾಗಿತ್ತು. 7 ದಿನಗಳ ತಡವಾಗಿ ಅಲ್ಲ, 7 ದಿನಗಳ ತಡವಾಗಿ ಬಂದಿರೋದ್ರಿಂದ ಆ ಆಸ್ತಿ ಘೋಷಣೆಯನ್ನ ಕೂಡ ಅವರು ಅನರ್ಹರಾಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗಲಿದೆ.
ಎಸ್ ಎಸ್ ಎಸ್
ಇನ್ನು ಈ ಮುಂದಿನ ಯಾವ ರೀತಿ ತಮ್ಮ ಒಂದು ಹೋರಾಟದ
ಏನಿಲ್ಲ, ನಮ್ದೇನಿಲ್ಲ. ನಾವಂತರೂ ಈಗ ಈ ಗೆಲುವು ಏನೈತಿ ಅಂದ್ರೆ ಎಲ್ಲಾ ಟೋಟಲ್ ನಮ್ಮ ಟೀಮ್ದ ಗೆಲುವು ಅದ. ಇದ್ರಾಗ ಮುಕ್ತಾರ್ ದಖಿನಿ ಅವ್ರ ಅಡ್ವೊಕೇಟ್ ಅದಾರ, ಮತ್ತ ನಮ್ಮ ಪ್ರಕಾಶ್ ಅಣ್ಣವ್ರ ಅದಾರ, ಇದ್ರಾಗ ಅಮಿತ್ ಮಮದಾಪುರ್ ವಕೀಲರು ಅದಾರ.
ಅಮಿತ್ ಅಮಿತ್ ಮಮದಾಪುರ್.
ನಾವು ಎಲ್ಲಾರು ಸ್ವಚ್ಛ ಮನಸ್ಸಿನಿಂದ ನಾವು ಮಾಡಿದ್ವಿ. ನಮಗೆ ಹೆಲ್ಪ್ ಮಾಡಿದ್ದು ಅಜೀಮ್ ಇನಾಮದಾರರು ಅದಾರ. ಕೆಲವೊಂದು ಬಿಜಾಪುರ್ನ್ಯಾಗ ನಮ್ಮ ಆತ್ಮೀಯ ನಮ್ಮ ಹಿತದೃಷ್ಟಿಗಳು,
ಹಿತೈಷಿಗಳು, ನಿಮ್ಮ ಹಿತೈಷಿಗಳು.
ಆತ್ಮೀಯ ಬಳಗ, ಆತ್ಮೀಯ ಬಳಗ ಅನ್ಬೋದು.
ಹಿತೈಷಿಗಳು, ಆತ್ಮೀಯ ಬಳಗ ಅವರು ಸಹ ನಮಗ್ ಭಾಳ ಹೆಲ್ಪ್ ಮಾಡ್ಯಾರ ಹಿಂದಿನಿಂದ. ಆದ್ರೆ ಏನೈತಿ, ಈ ಜನತೆದ ಏನ್ ಇದು ಐತಲ್ಲ, ಈ ಜನತೆ ಏನ ಇದು ಒಂದು ನೋಡೈತಿ, ಇದು ಇತಿಹಾಸ ನೋಡಿದ್ದವ್ರಿಗ ನಾವು ಬಿಜಾಪುರದ ಇತಿಹಾಸನಲ್ಲಿ ಮಹಾನಗರ ಪಾಲಿಕೆ ಕ್ಲೀನ್ ಸ್ವಾಪ್ ನಾ ಹೇಳಿದ್ ನಿಮಗ್ ಮೊದಲೇ.
ಇದು ಬಿಜಾಪುರದ ಇತಿಹಾಸ ಅಲ್ಲ, ಇಡೀ ದೇಶದ
ದೇಶದ ಇತಿಹಾಸ.
ಹೌದು.
ಇತಿಹಾಸದಲ್ಲೇ ಮಹಾನಗರ ಪಾಲಿಕೆ ವಿಚಾರದಲ್ಲಿ ಒಂದು ಐತಿಹಾಸಿಕ ಒಂದು ತೀರ್ಪು ಮತ್ತು ಐತಿಹಾಸಿಕ ನಡೆ ಅನ್ನಬಹುದು ವೀಕ್ಷಕರೇ. ಇದು ಪ್ರಮುಖವಾಗಿ ಸರ್ ಹೇಳಿ ಸರ್.
ನಾನು ಸೊ ಆಗಲೇ ತಾವು ಕೇಳಿದ್ರಿ ಮುಂದಿನ ನಡೆ ಏನು ಅಂತ ತಾವು ಕೇಳಿದ್ರಿ. ಸೊ ಅದಕ್ಕೆ ನಮ್ದು ಮುಂದಿನ ನಡೆ ನಾವು ಎಲ್ಲರೂ ನಮ್ಮ ಗ್ರೂಪ್ ವಿಚಾರ ಮಾಡಲಾಗಿ, ಸೊ ಇನ್ನೂ ನಾವು ಈಗ ಒಂದು ಹಂತದಲ್ಲಿ ನಾವು ಗೆದ್ದೀವಿ, ಇನ್ನೂ ಹಂತಗಳು ಅದಾವ. ಸೊ ನಾವು ಎಲ್ಲಿವರೆಗೆ ಗೆಲ್ಲುವುದು, ನಮಗೆ ಪೂರ್ತಿ ಗೆಲುವು ಸಿಗುವವರೆಗೂ, ಅಪ್ ಟು ಸುಪ್ರೀಂ ಕೋರ್ಟಿಗೆ ಹೋಗೋ ತನಕ ನಾವು ಹೋರಾಟ ಮಾಡ್ತೀವಿ. ಇದ್ರೊಳಗೆ ನಾವು ಯಶಸ್ವಿ ಆಗ್ತೀವಿ. ಲಾಸ್ಟ್ ಟೈಮ್ನು ತಮಗೆ ಹೇಳಿದ್ದೆ ನಾನು, ಈ ಹೈಕೋರ್ಟ್ ಆಯಿತು, RC office ಆಯಿತು, ನಾವು ಇಲ್ಲಿ ಗೆಲ್ತೀವಿ ಅಂತ ಹೇಳಿದ್ವು. ಇವಾಗ ಮುಂದೆ ಸುಪ್ರೀಂ ಕೋರ್ಟ್ ತನಕ ಹೋಗ್ಬೇಕಾದ್ರೂ ನಾವು ಹೋಗಲಕ್ಕ ನಾವು ಎಲ್ಲರೂ ಸಿದ್ಧರದೀವು, ರೆಡಿ ಅದೀವು.
ಪ್ರಮುಖವಾಗಿ ಇಲ್ಲಿ ಒಂದು ವಿಷಯ ಚರ್ಚೆ ಆಗುತ್ತೆ, ಏನಂತಂದ್ರೆ ಇಲ್ಲಿ ಪ್ರಾದೇಶಿಕ ಆಯುಕ್ತರಾಗಿರ್ತಕ್ಕಂಥ ಸಂಜಯ್.
ಅವರಿಗೆ ಅಂದ್ರೆ ಇದು ನಾನು ಹೇಳಿದ್ರೆ ರಾಜಕೀಯ ಆಗತ್ತೆ, ಬಟ್ ತಾವು ಕೇಳಿದ್ರೆ ಅಂತ ಹೇಳಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ.
ಅವರಿಗೆ ಧನ್ಯವಾದ. ಅಂದ್ರೆ ಪ್ರಾಮಾಣಿಕವಾಗಿ
ನ್ಯಾಯ ಪ್ರಾಮಾಣಿಕವಾಗಿ ಹಾಗೂ ಏನ ಡಾಕ್ಯುಮೆಂಟ್ಸ್ ಅದಾವ, ಆ ಡಾಕ್ಯುಮೆಂಟ್ಸ್ ಇದು ಮಾಡ್ಕೊಂಡು ಅವ್ರು ಏನ್ ನ್ಯಾಯ ಕೊಟ್ಟಿದ್ದಾರೆ, ಆ ನ್ಯಾಯಕ್ಕೆ ನಾವು welcome ಮಾಡ್ತೀವಿ.
ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ.
ಅವ್ರಿಗೆ Thanks ಹೇಳಕ್ ಬರಂಗಿಲ್ಲ, ಅವರು ಒಬ್ರು ನ್ಯಾಯಾಧೀಶರು, ಅವ್ರಿಗೆ ಹೌದು, ಜುಡಿಷಿಯಲ್ ಇದಕ್ಕೆ ಅದಾರ.
ಅದು ಒಂದು ಅದ್ಭುತ. ಅವರು ಯಾಕಂದ್ರೆ ಇದರಲ್ಲಿ ಕೂಡ ಅವರು ಜಿಲ್ಲಾ ನ್ಯಾಯಾಧೀಶರ ಒಂದು ಕೆಟಗರಿಯಲ್ಲಿ ಅವರು ಕೂಡ ಒಂದು ನ್ಯಾಯಾಧೀಶರು ಇದ್ದಾಗೆ.
ಹೌದೌದು, ಅವ್ರಿಗೆ thanks ಅಂತ ಹೇಳಕ್ ಬರಂಗಿಲ್ಲ, ಬಟ್ ಅವ್ರು ಮಾಡಿದ ಆದೇಶಕ್ಕೆ ನಾವು <laughs>
ಧನ್ಯವಾದ. ಅಲ್ಲ, ಧನ್ಯವಾದ ತಿಳಿಸ್ಬೋದು.
ತಲೆಬಾಗ್ತಾನೆ, ತಲೆಬಾಗ್ತಾನೆ.
ಧನ್ಯವಾದ.
ಧನ್ಯವಾದ. ಅವರ ಆದೇಶಕ್ಕೆ ತಲೆ ಬಾಗ್ತಾರೆ ಮತ್ತು ಹರ್ಷ ವ್ಯಕ್ತಪಡಿಸ್ತೀರಿ ಅಂತಕ್ಕಂಥದ್ದು.
ತಲೆ ಬಾಗ್ತೀವಿ. Yes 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 yes.
ಇನ್ನು ಪ್ರಮುಖವಾಗಿ ನಮ್ಮ ಕಾರ್ಯಕರ್ತರಾಗಿರ್ತಕ್ಕಂಥ, ಸಾಮಾಜಿಕ ಕಾರ್ಯಕರ್ತರಾಗಿರ್ತಕ್ಕಂಥ ಅಜೀಮ್ ಇನಾಮ್ದಾರ್ ಅವರು ಬಹಳ ಒಂದು ತಾಂತ್ರಿಕವಾಗಿ ಎಲ್ಲರ ಜೊತೆ ನಿಂತ್ಕೊಂಡು ಅದು ಹೋರಾಟದಲ್ಲಿ ಕೂಡ ಅವರು ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು. ಅಜೀಮ್ ಭಾಯ್, ಅಸ್ಸಲಾಮು ಅಲೈಕುಮ್. ಇವತ್ತು ಶುಕ್ರವಾರ, ಇವತ್ತು ಒಳ್ಳೆ ದಿನ ಅನ್ಬಹುದು, ತಾವು ರೋಜಾ ಇದ್ದೀರಿ. ಏನು ನಿಮ್ಮ ಹೋರಾಟದ ಈ ಒಂದು ಬೆನ್ನಲ್ಲೇ ಆಗಿ ನಿಂತ್ಕೊಂಡು ಕೆಲಸ ಮಾಡಿದಿರಿ, ಇದು ಹೋರಾಟದ ಏನ್ ಅನ್ಸುತ್ತೆ ಸರ್ ಇದು ರಂಜಾನ್ ತಿಂಗಳಲ್ಲಿ?
ಅಲ್ಹಮ್ದುಲಿಲ್ಲ. ಫಸ್ಟ್ ನಾನು ಸಾಯಂಕಾಲ ಎಕ್ಸ್ಪ್ರೆಸ್ ಟೀಮ್ಗೆ ಧನ್ಯವಾದ ಹೇಳ್ತೀನಿ. ಇವರು ಈ ನಮ್ಮ ಮಹಾನಗರ ಪಾಲಿಕೆದು ಎಲ್ಲ ಇದೆ, ಅದಕ್ಕೆಲ್ಲರೂ ಎಲ್ಲ ಕಡೆಯಿಂದ ಇವರು ನಮ್ಮ ಟೀಮ್ಗೆ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಈ ವಿಷಯ ಸಲುವಾಗಿ ಇದು ಮೋಸ್ಟ್ ಇಂಪಾರ್ಟೆಂಟ್. ಈಗ ಇದು ಇದ್ದಾಗ ಒಂದು ಆದೇಶ ಬರುವುದು ಒಂದು ಇದು ಚಿಂತನೆ ನೋಡಿಕೊಂಡು ಸಾಹೇಬರು ಗುಲ್ಬರ್ಗಾಗ್ ಬಂದಾರ, ಎಲ್ಲ ಟೀಮ್ ತಗೊಂಡು ಬಂದಾರ. Thank you, thank you so much for your support. And most important, ನೀವು ಒಂದು ವಿಷಯ ಕೇಳಿದ್ರಿ, ನಾವು ಶೆಟ್ಟನವ್ರ ಸಾಹೇಬರಿಗೆ ನಾವು ಇದು ಒಂದು ಡಿಸಿಷನ್ ತಗೊಳ್ಳೋದು ಏನು ಇದು ಹೇಳ್ಬೇಕಂತೇಳಿ. ಈ ಡಿಸಿಷನ್ ತಗೋಬೇಕಂದ್ರೆ ಒಂದು ಐತಿಹಾಸಿಕ ಒಂದು ಇವತ್ತು ಆರ್ಡರ್ ಇದೆ. ಇದು ಏನ್ ಇಡೀ ಐತಿಹಾಸಿಕ ತೀರ್ಥ ಇದೆ.
ಐತಿಹಾಸಿಕ ತೀರ್ಪು ಇದು.
ಇದು ತಗೋಬೇಕಂದ್ರೆ ಎಷ್ಟು ಸ್ಟ್ರಾಂಗ್ ಆಗಿ ಅದು ಎವಿಡೆನ್ಸ್ ನೋಡ್ಬೇಕು, ಅದರದ್ದು ಪರಿಶೀಲನೆ ಮಾಡ್ಬೇಕಾಗಿತ್ತು.
ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕಾಗತ್ತೆ. ಒಂದು ಹಂತ ಹಂತವಾಗಿ ಯಾರು ಎಷ್ಟರ ಮಟ್ಟಿಗೆ ಒಂದು ದಾಖಲಾತಿಗಳನ್ನ ಕೊಟ್ಟಿದ್ದಾರೆ, ಯಾವಾಗ ಕೊಟ್ಟಿದ್ದಾರೆ, ಯಾವ ದಿನಾಂಕದಲ್ಲೂ ಕೊಟ್ಟಿದ್ದಾರೆ, ಅದು ಪ್ರಮುಖವಾಗಿ ಇದು ಬಹಳ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು.
ಕೊಟ್ಟಿದ್ದಾರೆ, ಏನ್ ತಪ್ಪು ಮಾಡಿದ್ದಾರೆ,
ಆಮೇಲೆ ಇದು ಇವರು ಮೊದಲು ಕಮಿಷನರ್ ಅವ್ರ ಕೈಯಾಗ ಸಬ್ಮಿಟ್ ಮಾಡೋ ಬದಲು ಇವರು ಮಹಾನಗರ ಪಾಲಿಕೆ ಏನು ನಮ್ಮ ಪೌರರು ಇದಾರಲ್ಲ, ಮಹಾಪೌರರು, ಅವ್ರ ಹತ್ರ ಸಬ್ಮಿಟ್ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಊಹಾಪೋಹ ಇದೆ. ಏನ್ ಹೇಳ್ತೀರಿ ಸರ್?
ಸರ್, ಆ್ಯಕ್ಚುಲಿ ಆಸ್ತಿ ಘೋಷಣೆ ಮಾಡಬೇಕಾಗಿದ್ದು ಮಹಾನಗರ ಪಾಲಿಕೆ ಸದಸ್ಯರು ಮಹಾಪೌರರ ಹತ್ತಿರನೇ. ಸೊ ಕ್ಲಿಯರ್. ಸೊ ಇಲ್ಕಾರ ಅವ್ರ ಕೌನ್ಸಿಲ್ ಸೆಕ್ರೆಟರಿ ಇರ್ತಾರ, ಅವ್ರ ಕಡೆನೇ ಕೊಡಬೇಕಂತ, ಕೌನ್ಸಿಲ್ ಸೆಕ್ರೆಟರಿ ಇವ್ರ ಕಡೆನೇ ಕೊಡ್ಬೇಕಂತ ಇದೆ ಸರ್ ಕಾನೂನು.
ತಾವು ಕೂಡ 3 ಬಾರಿ ಒಂದು ಚುನಾಯಿತರಾಗಿ ಬಂದಿದ್ದೀರಿ ಸಾಕಾಗಷ್ಟು. ತಾವು ಹೇಗೆ ಸಬ್ಮಿಟ್ ಮಾಡ್ತಿದ್ರಿ ಸರ್?
ಸರ್, ಪ್ರತಿ ವರ್ಷನೂ ವಿದಿನ ಅಂದ್ರೆ ವರ್ಷದ ಕೊನೆ ಮಾರ್ಚ್, ಮ್ಯಾಕ್ಸಿಮಮ್ ಮಾರ್ಚ್ ಕೊನೆಯ ವಾರದೊಳಗಾಗಿ ಅಂತ ನಾವು 15ರಿಂದ 20ನೇ ತಾರೀಕಿನ ಒಳಗೆ, ಪ್ರತಿ ಮಾರ್ಚ್ 15ರಿಂದ 20ನೇ ತಾರೀಕಿನ ಒಳಗಾಗಿ ಪ್ರತಿ ವರ್ಷ ನಾವು ಆಸ್ತಿ ಘೋಷಣೆ ನಾನು ಮಾಡ್ಕೋತ ಬಂದಿದ್ದಿದೆ ಸರ್.
ಕರೆಕ್ಟಾಗಿ ನೀವು ಘೋಷಣೆ ಮಾಡಿಬಿಡ್ತಿದ್ರಿ.
100%.
ಇದು ತಪ್ಪಿದ್ದು ಎಲ್ಲಿ ಅಂತಕ್ಕಂಥದ್ದು ತಮ್ಮ ಗಮನಕ್ಕೆ ಸರ್?
ಇಲ್ಲ, ಅವರು ನಿಷ್ಕಾಳಜಿದವ್ರು ಅದಾರ, ನಿಷ್ಕಾಳಜಿ ಮಾಡ್ಯಾರ ಅವರು.
ಪೂರಾ ನಿಷ್ಕಾಳಜಿ. ಯಾರು ಯಾವಾಗ?
ಕಾಳಜಿ ಕಾಳಜಿದ ಕಾಳಜಿ ಇಲ್ಲ, ಅವರು ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ನಿಷ್ಕಾಳಜಿನೇ ಮಾಡ್ಯಾರ ಅವರು.
ಇಲ್ಲ ಇಲ್ಲ, ಕಾಳಜಿ ನಿಷ್ಕಾಳಜಿ
ಹೌದು,
ಇಲ್ಲ ಇಲ್ಲ, ಇವರು ನಿಷ್ಕಾಳಜಿ ಇಲ್ಲ. ಇವರು ಆ ಕಾನೂನು ಏನ್ ಹೇಳ್ತದ ಅದು ಪ್ರಾಪರ್ ಆಗಿ ಓದಿಲ್ಲ ಫಸ್ಟ್. ಸೆಕೆಂಡ್, ಆ ಕಾನೂನ್ಗೆ ಏನ್ ಗೌರವ ಕೊಡ್ಬೇಕಾಗಿದೆ
ಅದಕ್ಕೆ ಸಂಪೂರ್ಣವಾದ ಗೌರವವನ್ನ ನೀಡಿಲ್ಲ. ಕಾನೂನು ಏನಾದ್ರೂ ಅಡ್ಜಸ್ಟ್ ಮಾಡ್ಕೊಂಡ್ ಬಿಡಬಹುದು, ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊಂಡ್ ಬಿಟ್ರೆ ನಡೀತದೆ ಅಂತಕ್ಕಂಥ ಒಂದು ನಿಷ್ಕಾಳಜಿತನ ಒಂದು ಹೆಂಗ ದೃಷ್ಟಿಕೋನದಲ್ಲಿ ಅದು
ನೀಡಿಲ್ಲ. ಅಡ್ಜಸ್ಟ್ ಮಾಡ್ಕೋತೀವಿ ನಾವು. ತಪ್ಪ ಮಾಹಿತಿ, ತಪ್ಪ ಇನ್ಫಾರ್ಮೇಶನ್ ತಗೊಂಡವರು ಇಲ್ಲ. ಹಿಂದ ಇವರು ಕಾರ್ಪೊರೇಷನ್ ಇದ್ದಾಗ ಅವ್ರು ಯಾರು ಏನ್ ಸಬ್ಮಿಟ್ ಮಾಡ್ಯಾರ ಏನಿಲ್ಲ ಅದು ಕೇಳಿಲ್ಲ. ಆ ಲಾಸ್ ಏನೈತಿ ಅದ್ರ ಪ್ರಕಾರ ಅವರು ನಡೆದಿಲ್ಲ. ಅದಕ್ಕಾಗಿ ಇದು ಎಲ್ಲಾ ಬ್ಯಾಟಲ್ ಇದೆ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್, ಇದು ನಿನ್ನೆ ಏನ್ ಆದೇಶ ಬಂದಿದೆ, ಹಿಸ್ಟೋರಿಕಲ್ ಒಂದು ಜಜ್ಮೆಂಟ್, ಹಿಸ್ಟೋರಿಕಲ್ ಜಜ್ಮೆಂಟ್. ಯಾಕಂದ್ರೆ RC ಅವರು he's also a judge, so he took a very bold decision. ಯಾಕಂದ್ರೆ 10 ಮಂದಿಗೆ ನಾವು ಡಿಸ್ಕ್ವಾಲಿಫೈ ಮಾಡಿದ್ದು ನೋಡಿವಿ, 5 ಮಂದಿಗೆ ನಾವು ಮಾಡಿದ್ ನೋಡಿ, ಮೊನ್ನೆ 2 ಕಾರ್ಪೊರೇಟರ್ಸ್ ಅವರು ಡಿಸ್ಕ್ವಾಲಿಫೈ ಮಾಡಿದ್ರು. ಬಟ್ ಎಂಟೈರ್ ಕೌನ್ಸಿಲ್ ಸ್ವೀಪ್ ಮಾಡ್ಬೇಕಂದ್ರೆ ಇದಕ್ಕೆ ಟೋಟಲಿ ಸ್ವೀಪ್ ಆಗ್ತದೆ.
ಪೂರಾ ಮಹಾನಗರ ಪಾಲಿಕೆನೇ ಸ್ವೀಪ್ ಆಗ್ಬಿಡ್ತು.
ಅದು ನೀವು ಹೇಳ್ದಂಗ 34 ಮೆಂಬರ್ಸ್ ನಾವು ಕೇಸ್ ಮಾಡಿದ್ವಿ, ಬಟ್ 35 ಮೆಂಬರ್ಸ್ ಇನ್ನೊಬ್ರು ಅವರು ಟೈಮ್ ಮುಗ್ದಿದೆ, 7 ದಿವಸ ಆಗಿದೆ.
ಕೂಡ ಅವರು 7 ದಿನದ ನಂತರ ಕೊಟ್ಟಿದ್ದಾರೆ. ಇದು ಒಂದು ಅದನ್ನೇ ಸಂಪೂರ್ಣವಾಗಿ ಚರ್ಚೆ ನಡೀತಿರ್ತಕ್ಕಂಥದ್ದು. ಇವರು ಕೂಡ 7 ದಿನಗಳ ನಂತರ ಕೊಟ್ಟಿದ್ದಕ್ಕೆ ಅದನ್ನು ಕೂಡ ಅಂದ್ರೆ 34 ಡಿಸ್ಕ್ವಾಲಿಫೈಡ್ ಆಗ್ಬೇಕಾಗಿತ್ತು, ಅದ್ರ ಜೊತೆ ಅವರು ಕೂಡ ಆಗಿದ್ದಾರೆ ಅಂತಕ್ಕಂಥದ್ದು
35 ಇಲ್ಲ, ಇದು ಶೆಟ್ಟನವ್ರ ಸಾಹೇರದ್ದು ಒಂದು ವಿಷನರಿ ಏನಿದೆ, ಅವರು ಏನ್ ಯಾರು ತಪ್ಪು ಮಾರ್ಗದರ್ಶಕ ಇದೆ, ಅದು ಪ್ರಾಪರ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಏನ್ ತಪ್ಪು ಮಾಡಿದ್ದಾರೆ ಅದು ಪ್ರಾಪರ್ ಬ್ರೀಫ್ ಸ್ಟೋರಿ ಅದು ಇದು ಬರ್ದಿದ್ದಾರೆ.
ಪಾರದರ್ಶಕತೆ
ಇನ್ನೊಂದು ಅದರಲ್ಲಿ ಇನ್ನೊಂದು 2-3 ಬೇರೆ ವಿಷಯ ಅದಾವು, ಅದು ನಿಮ್ಗೆ ಇದು ಕೊಡ್ತೀವಿ ಆರ್ಡರ್ ಕಾಪಿ. ಆರ್ಡರ್ ಕಾಪಿದಲ್ಲಿ ನೋಡ್ರಿ ನೀವು, ಇನ್ನೊಂದು ಸದಸ್ಯರು ಏನ್ ಮಾಡಿದ್ದಾರೆ, ಬೇರೆ ಒಂದು ಇನ್ವರ್ಡ್ ನಂಬರ್ ಹಾಕಿ ಇದು ಮಾಡಿದ್ದಾರೆ, ಅದರದ್ದು ಬ್ರೀಫ್ ಸ್ಟೋರಿ ಅವ್ರದ್ದು ಬರ್ದಿದ್ದಾರೆ. ಸೊ ಇದು ಎಲ್ಲಾ ಸ್ಟೋರಿ ನಾವು ನೋಡಿ, ಇದು ಎಲ್ಲಾ ಜಜ್ಮೆಂಟ್ ನಾವು ನೋಡಿ, ಇದು ನಾವು ಹಿಸ್ಟ್ರಿ ಅಂತೂ ಕ್ರಿಯೇಟ್ ಮಾಡಿದ್ದೀವಿ. ಬಿಜಾಪುರದ ಒಂದು ಐತಿಹಾಸಿಕ ಒಂದು ನಗರದ ಒಂದು ಇನ್ನೊಂದು ಇತಿಹಾಸ ನಾವು ರಚನೆ ಮಾಡಿದ್ದೀವಿ.
ತೀರ್ಪು
ಇಡೀ ದೇಶದಲ್ಲಿ ಎಲ್ಲೂ ಏನೋ ಸಮಸ್ಯೆ ಈ ತರ ಇದು ಆಸ್ತಿ ಚಿರಾಸ್ತಿ ಘೋಷಣೆ ಆಗ್ಲಾರದ ಯಾವ್ದು ಡಿಸ್ಕ್ವಾಲಿಫಿಕೇಶನ್ ಇದು ಬತ್ತಂದ್ರೆ ಬಿಜಾಪುರದ ಹೆಸರು ಬಂದೇ ಬರ್ತದ.
ಅದು ಒಂದು ದೃಷ್ಟಿಕೋನದಲ್ಲಿ ಹೆಮ್ಮೆ ಅನಿಸ್ತದೆ.
ಹೆಮ್ಮೆ.
ಈಗ ಪ್ರಮುಖವಾಗಿ ನಮ್ಮ ಜೊತೆ ನೇರವಾಗಿ ದಖನಿ ಸರ್ ಇದ್ದಾರೆ. ಬಹಳ ಅವರು ಈ ಕೇಸಿನ ಕುರಿತಾಗಿ ತಲೆ ಕೆಡಿಸ್ಕೊಂಡು ಹಗಲು ರಾತ್ರಿ ಎಲ್ಲ ನೀವು ಮತ್ತೆ ಮಮದಾಪುರ್ ಸರ್ ಕೂಡಿ ಬಹಳಷ್ಟು ಇದು ಮಾಡಿದ್ರಿ ಸರ್. ಈಗ ಮುಂದಿನ ನಡೆ ಮತ್ತು ದಾರಿ ಇವರಿಗೆ ಏನು ಇದೆ ಅಂತಕ್ಕಂಥದ್ದು ಯಾವ ರೀತಿ ಅಂದ್ರೆ ಈಗ ಡಿಸ್ಕ್ವಾಲಿಫೈಡ್ ಆದ್ಮೇಲೆ ಇವ್ರಿಗೆ ಏನೇನು ಅಧಿಕಾರ ಇರುತ್ತೆ?
ಯಾರಿಗೆ ದಾರಿ?
ಏನು ಇರೋದಿಲ್ವಾ? ಯಾವ ರೀತಿ?
ಇಲ್ಲ, ಅವ್ರು ಚಾಲೆಂಜ್ ಮಾಡಬಹುದು. ಕಾನೂನಾತ್ಮಕ ಪ್ರಕಾರ ಅವ್ರು ಚಾಲೆಂಜ್ ಮಾಡ್ಬೋದು ಆ ಆದೇಶನ.
ಆದೇಶನ ಮತ್ತೆ ಚಾಲೆಂಜ್ ಮಾಡಿ ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ದಾರಿ ಇದೆಯೋ ಅಥವಾ ಇಲ್ಲಿ
ಹೈಕೋರ್ಟ್ ನಂತರ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು.
ಹೈಕೋರ್ಟ್ ಅಲ್ಲಿ ಇದೆ ಅವರು, ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾ ನೇರವಾಗಿ ಅಂತ?
ಹಾಂ, ಇಲ್ಲ, ಹೈಕೋರ್ಟ್ಗೆ ಹೋಗಬೇಕು.
ಹೈಕೋರ್ಟ್ಗೆ ಹೋಗ್ಬಹುದು ಅವರು.
ಹಾಂ,
ಅದು ಒಟ್ಟಿನಲ್ಲಿ ಇದು ತೀರ್ಪಿಗೆ ನಿಮ್ಮ ಎಲ್ಲ ರೀತಿಯಲ್ಲಿ ನಿಮಗೆ ತಾಂತ್ರಿಕ ದೋಷಗಳು ಬಂದಿದ್ದು, ತಾಂತ್ರಿಕವಾಗಿ ಅಂದ್ರೆ ಡೇಟ್ ಹಿಂದೆ ಮುಂದೆ ಆಗಿರೋದು, ಏನು ಫಾಸ್ಟ್, ಇಷ್ಟೊಂದು ಫಾಸ್ಟ್ ಆಗಿರ್ತಕ್ಕಂಥದ್ದು, ಇದು ಫಾಸ್ಟ್ ಟ್ರ್ಯಾಕ್ ಅಲ್ಲೇ ಆಯ್ತಾ ಅಥವಾ?
ಫಾಸ್ಟ್ ಏನಾಗಿಲ್ಲ ಅದು. ಇಲ್ಲ, ಫಾಸ್ಟ್ ಟ್ರ್ಯಾಕ್ ಆಗಿಲ್ಲ. ಹೈಕೋರ್ಟ್ ಆದೇಶ ಮಾಡಿದ ಕೂಡಲೇ ಅವರು ಸರ್ಕಾರದವರು ಎಚ್ಚರಿಕೊಂಡು ನೋಟಿಸ್ ಜಾರಿ ಮಾಡಿ ಅವರ ಹೇಳಿಕೆ ಹೊರಡಿದ್ದಾರೆ.
ಹ್ಮ್ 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 ಒಟ್ಟಿನಲ್ಲಿ ಇದು ಇಷ್ಟು ನೀವು ನೋಡ್ತಾ ಇದ್ದೀರಿ.
ಅದಕ್ಕೇನು ಸಂಬಂಧ ಇಲ್ಲ.
ಬಹಳವಾಗಿ ಪ್ರಮುಖವಾಗಿ ಒಂದು ಸುಮಾರು 4 ತಿಂಗಳಲ್ಲ ಸರ್, 4 ತಿಂಗಳ ಪ್ರಯತ್ನ, 5.
ಇಲ್ಲ ಸರ್, ಇದು ಎಂಟೈರ್ ನಾವು ಮಾಡಿದ್ದು 2024 ಏಪ್ರಿಲ್ ಮೇಲಿಂದ ಸ್ಟಾರ್ಟ್ ಮಾಡೀವಿ ನಾವು. ಇದು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡೋದು ಆವತ್ತಿಂದ ಹಿಡಿದು ಇದು ಕೆಲಸ ನಡೆದೈತಿ.
ಹ್ಮ್ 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 ನಡೆದೈತಿ.
ಹಾಂ, ಈಗ
ಆದ್ರೆ ಜನರಿಗೆ ಇತ್ತಿತ್ತಲಾಗಿ ಇದು ಚುನಾವಣೆ ಸಂದರ್ಭದಲ್ಲಿ ಬಂದಿದೆ ಅಂತಕ್ಕಂಥ ವಿಚಾರ.
4 ತಿಂಗಳಿಂದ ಏನೇ ಮೇಯರ್ ಮತ್ತು ಉಪ ಮೇಯರ್ ಚುನಾವಣೆಯಲ್ಲಿ ಜನತೆಯ ತಲೆಯಾಗಿ ಇದು ಒಂದು ವಿಷಯ ಬಂದೈತಿ.
ಇಲ್ಲ, ಇದು ಕೋರ್ಟ್ ಆದೇಶ ಆದ್ಮೇಲೆ ಎಲ್ಲ ಇದು ಪ್ರೊಸೆಸ್ ಏನಿದೆ ಫಾಸ್ಟ್ ಆಗಿದೆ.
ಹಾ ಸರ್,
ಇವರು ನಮ್ಮ BJP ಪರವಾಗಿ ಯಾರು ಅಡ್ವೊಕೇಟ್ ಒಂದು ಇದು ಮಾಡಿದ್ರು, ವಾದ ಮಾಡಿದ್ರು, ಇಲ್ಲ ಇದು ಟೈಮ್ ಬಾಂಡ್ ಫಿಕ್ಸ್ ಮಾಡಂತ ಹೇಳಿ ಇದು ಮಾಡಿದ್ರು. ಮತ್ತು ಅದರಲ್ಲಿ ಇನ್ನೊಂದು ಕೇಸ್ ಅವ್ರು ಬೇರೆ ಕೇಸ್ ಮಾಡಿದ್ರು, MLC vote consider ಮಾಡೋದು. ಇದು ಎಲ್ಲ ಇದು ಕೆಲಸ ಆಗೋದು instruction of the high court ಇದೆ. ಅದರಲ್ಲಿ ಯಾರ್ದು ಏನು ಸಹಾಯ ಇಲ್ಲ, ಯಾರ್ದು ಏನು ಇನ್ಸ್ಟ್ರಕ್ಷನ್ ಇಲ್ಲ. ಇದು ಎಲ್ಲ ಡಿಪೆಂಡ್ ಆಗಿದ್ದು ಹೈಕೋರ್ಟ್ ಆದೇಶ ಮೇಲೆ ಎಲ್ಲ ಇದು ನಿರ್ಧಾರ ಆಗಿದೆ.
ಹೈಕೋರ್ಟ್ ಹೈಕೋರ್ಟ್ ಆಯ್ತು.
ಸರ್ ತಾವು ಹೇಳ್ತಾ ಇದ್ರಿ.
ಹೈಕೋರ್ಟ್ ಆದೇಶನ ಮೇರೆಗೆನೇ ಎಲ್ಲ ನಡೆದಿದೆ. ಹೈಕೋರ್ಟ್ ಆದೇಶ ಮೇರೆಗೆ ಸರ್ಕಾರಿ ಅಧಿಕಾರ ಅಂದ್ಕೊಳ್ಳೆ, ಹೈಕೋರ್ಟ್ ಆದೇಶ ಮೇರೆಗೆ ನೋಟಿಸ್ ಜಾರಿ ಮಾಡಿ, ಹೈಕೋರ್ಟ್ ಆದೇಶ ಮೇರೆಗೆ ವಿಚಾರಣೆ ಮಾಡಿ, ಹೈಕೋರ್ಟ್ ಆದೇಶ ಮೇರೆಗೆ ಆ ಸಮಯಬದ್ಧ ಒಂದು ಸಮಯಬದ್ಧೊಳಗೆ ತೀರ್ಪು ತೊಗೊಂಬಂದ್ಕೊಳ್ಳೆ ಹೈಕೋರ್ಟ್ ಆದೇಶ ಮೇರೆಗೆ ತೀರ್ಪಾಗಿದೆ. ಇವ್ರು ಅನರ್ಹ ಆಗ್ಬೇಕಂತೇಳಿ.
ಒಟ್ಟಾರೆ ಇಷ್ಟು ಎಲ್ಲ ಕೂಡ ಒಂದು ಪ್ರಯತ್ನ ಮಾಡಿದ ಮೇಲೆ ಒಂದು ಜಯವನ್ನ ಸಿಕ್ಕಿರ್ತಕ್ಕಂಥದ್ದು. ವೀಕ್ಷಕರೇ, ಇದು ಬಹಳ ವಿಜಯಪುರ ಜಿಲ್ಲೆಯಿಂದ ಏನು ಕರ್ನಾಟಕ ರಾಜ್ಯನೇ ಅಲ್ಲ, ಇಡೀ ದೇಶಕ್ಕೆ ಇದು ಈ ತೀರ್ಪು ಒಂದು ವಿಚಾರ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಈ ತೀರ್ಪಿನಲ್ಲಿ 35ಕ್ಕೂ 35 ಜನ ಸದಸ್ಯರು ಅನರ್ಹಗೊಂಡಿದ್ದಂತರೂ ಖಚಿತ ಮತ್ತು ನ್ಯಾಯಾಲಯ ಕೂಡ ಆ ಆದೇಶವನ್ನು ಎತ್ತಿ ಹಿಡಿದಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇವರ ಹೋರಾಟಕ್ಕೆ ಒಂದ್ ಕಡೆ ಜಯ ಸಿಕ್ಕಿದೆ, ಒಂದ್ ಕಡೆ 35 ಜನ ಸದಸ್ಯರಿಗೆ ಇದು ಪರಿಸ್ಥಿತಿ ಗಂಭೀರವಾಗಿ ತೆಗೆದುಕೊಳ್ಳದೇ ಇರುವತಕ್ಕಂಥದಕ್ಕೆ ಇದು ಶಿಕ್ಷೆ ಆಗಿದೆಯಾ ಅಂತಕ್ಕಂಥದ್ದನ್ನ ನಾವು ಪರಿಗಣಿಸಬಹುದು. ಒಟ್ಟಾರೆಯಾಗಿ ಸಾಯಂಕಾಲ ಎಕ್ಸ್ಪ್ರೆಸ್ ಮತ್ತೆ ನಿರಂತರವಾಗಿ ಮುಂದೆ ಬಿಜೆಪಿಯವರು ಮತ್ತೆ ಅನರ್ಹಗೊಂಡಂತಹ ಏನು ಸದಸ್ಯರು ಯಾವ ರೀತಿ ಅವರು ಹೋರಾಟವನ್ನು ಮಾಡ್ತಾರಾ ಅಥವಾ ಇದಕ್ಕೆ ಒಪ್ಪಿಕೊಂಡು ನಾವು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದೀವಿ, ನಾವು ಮುಂದೆ ಯಾವುದೇ ರೀತಿ ಹೋರಾಟ ಮಾಡೋದಿಲ್ಲ, ಅಥವಾ ಮುಂದೆ ಹೆಚ್ಚಿನ ನ್ಯಾಯಾಲಯಕ್ಕೆ ಅಂದರೆ ಸುಪ್ರೀಂ ಕೋರ್ಟ್ ಹೋಗ್ತಾರಾ ಅಥವಾ ಮತ್ತೆ ಇದೇ ನ್ಯಾಯಾಲಯಕ್ಕೆ ಬಾಗಿಲವನ್ನು ತಟ್ತಾರಾ ಅಂತಕ್ಕಂಥದ್ದನ್ನು ಯೋಚನೆ ಮಾಡ್ತಾ ಮುಂದಿನ ಒಂದು ಸಾಯಂಕಾಲ ಎಕ್ಸ್ಪ್ರೆಸ್ ಮತ್ತೆ ನಿಮ್ಮ ಜೊತೆಗೆ ಮತ್ತೆ ಸಂವಾದದೊಂದಿಗೆ ನೇರವಾಗಿ ಸಂಪರ್ಕದಲ್ಲಿ ಬರ್ತದೆ. ಸಾಯಂಕಾಲ ಎಕ್ಸ್ಪ್ರೆಸ್ ಇಲ್ಲಿವರೆಗೆ ನೋಡಿದ್ದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದ. ನಿರಂತರವಾಗಿ ನೋಡ್ತಾ ಇರಿ ಸಾಯಂಕಾಲ ಎಕ್ಸ್ಪ್ರೆಸ್, ಕಲಬುರಗಿ.
माइक चालू है। माइक माइक है, माइक माइक है। अभी क्या बोले आता है। ओ।